ಬಿಎ ಬಿಕಾಂ ಮತ್ತು ಬಿಎಸ್ಸಿ ವಿದ್ಯಾರ್ಥಿಗಳ ಬೀಳ್ಕೊಡುಗೆ ಸಮಾರಂಭವನ್ನು ಏರ್ಪಡಿಸಲಾಗಿತ್ತು. ರಾಯಬಾಗ್ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಬಿಎ ಬಿಕಾಂ ಮತ್ತು ಬಿಎಸ್ಸಿ 2023-24ನೇ ಸಾಲಿನ ಕ್ರೀಡಾ, ಸಾಂಸ್ಕೃತಿಕ, Rovers, Rangers, NSS, Red Cross ಹಾಗೂ ವಿವಿಧ ಘಟಕಗಳ ವಾರ್ಷಿಕ ಚಟುವಟಿಕೆಗಳ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಸಮಾರೋಪ ಸಮಾರಂಭವನ್ನು, ಅದರ ಜೊತೆಗೆ ಅಂತಿಮ ವರ್ಷದ ಬಿಎ ಬಿಕಾಂ ವಿದ್ಯಾರ್ಥಿಗಳ ಬೀಳ್ಕೊಡುಗೆ ಸಮಾರಂಭವನ್ನು ಏರ್ಪಡಿಸಲಾಗಿತ್ತು. ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಪ್ರೊಫೆಸರ್ ಕಪಿಲ್ ಕಾಂಬ್ಳೆ, ರಾಜ್ಯಶಾಸ್ತ್ರ ಸಹಾಯಕ ಪ್ರಾಧ್ಯಾಪಕರು, ಸರಕಾರಿ ಪ್ರಥಮ ದರ್ಜೆ ಕಾಲೇಜು, ಕೋಕಟನೂರು ಇವರು ಆಗಮಿಸಿ ವಿದ್ಯಾರ್ಥಿಗಳನ್ನು ಉದ್ದೇಶಿಸಿ, ಸಾಧನೆ ಎಂಬುದು ಸಾಧಕನ ಸ್ವತ್ತು ಹೊರತು ಸೋಮಾರಿಯ ಸ್ವತ್ತು ಅಲ್ಲ. ಪ್ರತಿಯೊಬ್ಬ ವಿದ್ಯಾರ್ಥಿಯು ಸಂಸ್ಕಾರ, ನೈತಿಕತೆ, ಮಾನವೀಯ ಮೌಲ್ಯಗಳು ಬೆಳೆಸಿಕೊಳ್ಳಬೇಕು. ಡಾಕ್ಟರ್ ಅರುಣ್ ಕಾಂಬ್ಳೆ, ಪ್ರಾಂಶುಪಾಲರು, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು, ರಾಯಬಾಗ್ ವಹಿಸಿಕೊಂಡಿದ್ದರು. ಅನೇಕ ಬಿಎ ಮತ್ತು ಬಿಕಾಂ ಅಂತಿಮ ವರ್ಷದ ವಿದ್ಯಾರ್ಥಿಗಳು ತಮ್ಮ 3 ವರ್ಷದ ಪದವಿ ಜೀವನದಲ್ಲಿ ತಾವು ಕಂಡು ಉಂಡ ಅನುಭವಗಳ ಬುತ್ತಿಯನ್ನು ಸಭಿಕರ ಮುಂದೆ ಬಿಚ್ಚಿಟ್ಟು ಕಾವ್ಯಮಯವಾಗಿ ತಮ್ಮ ಗುರುಗಳಿಗೆ ನುಡಿನಮನಗಳನ್ನು ತಿಳಿಸಿದರು. ಜೊತೆಗೆ ಕಾಲೇಜು ವಿಭಾಗದ ಕ್ರೀಡಾಕೂಟದಲ್ಲಿ ಭಾಗವಹಿಸಿ ಪ್ರಥಮ, ದ್ವಿತೀಯ, ತೃತೀಯ ಸ್ಥಾನ ಪಡೆದ ವಿದ್ಯಾರ್ಥಿಗಳಿಗೆ ಪ್ರಮಾಣ ಪತ್ರ, ನೆನಪಿನ ಕಾಣಿಕೆ ನೀಡಿ ಗೌರವಿಸಿದರು. ಈ ಸಮಾರಂಭದಲ್ಲಿ ಶ್ರೀ ವಿಠ್ಠಲ್ ಕುರಂದ್ವಾಡ ನಿರೂಪಿಸಿದರು. ಶ್ರೀ ಶಂಕರ್ ರಾಠೋಡ್ ವಂದಿಸಿದರು. ಇದೇ ಸಂದರ್ಭದಲ್ಲಿ ಪ್ರಾಂಶುಪಾಲರು, ಸಿಬ್ಬಂದಿ ವರ್ಗ, ವಿದ್ಯಾರ್ಥಿ ವಿದ್ಯಾರ್ಥಿನಿ ವೃಂದ ಭಾಗವಹಿಸಿದ್ದರು. ಇರೋ ರಿಪೋರ್ಟ್ ಅಮರೇನ್ ಕಾಂಬ್ಳೆ, ಅಮರವಾಹಿನಿ ಕನ್ನಡ ನ್ಯೂಸ್, ರಾಯಬಾಗ್.
ಅವುಗಳನ್ನ ಸ್ವಲ್ಪ ಕಿವಿ ಕೊಟ್ಟು ಕೇಳಿ. ದೇವರ ಯಾವಾಗಲೂ ಕೂಡ ನಮ್ಮ ಜೀವನ ಹೇಗಿರ್ಬೇಕಂದ್ರ ನಿಸರ್ಗದ ನಿಯಮಗಳಿಗೆ ತಕ್ಕಂತೆ ನಮ್ಮ ಜೀವನ ಇರಬೇಕು. ನಾನು ಮಾತನ್ನು ಆರಂಭಿಸೋದಕ್ಕಿಂತ ಮುಂಚೆ ಈ ಜಗತ್ತಿನೊಳಗ ಎಲ್ಲರಿಗಿಂತ ಟಫೆಸ್ಟ್ ವರ್ಕ್ ಅಂತ ಯಾವ್ದಾದ್ರು ಇತ್ತಂದ್ರ, ಒಂದೇ ಜಾಗದಾಗ ಸುಮ್ಮನೆ ಕೂಡುವುದಿಲ್ಲ, ಇದು ಬಹಳ ಕಷ್ಟದ ಕೆಲಸ. ಇದು ಎಲ್ಲರ ಕಡೆಯಿಂದ ಆಗೋದಿಲ್ಲ. ಆದರೂ ಸಭೆ ಸಮಾರಂಭಗಳಿಗೆ ನಾವು ಹೋದಾಗ ಅದರ ಮರ್ಯಾದೆಗೆ ನಾವು ಗೌರವವನ್ನು ಕೊಡಬೇಕಾಗ್ತದೆ. BA final, BCom final ಮತ್ತು BSc final ಅಂತಿಮ ವರ್ಗಕ್ಕೆ ನಾವು ಇವತ್ತು ಬೀಳ್ಕೊಡುಗೆಯನ್ನು ತೆಗೆದುಕೊಂಡು ಒಂದು ವಿಷಯ ನಮ್ಮ ತಲೆಯೊಳಗೆ ಏನಿರ್ಬೇಕಂದ್ರೆ, ನಾವು ನಮ್ಮ ಜೀವನದ ವೃತ್ತಿ ಮತ್ತು ವೈಯಕ್ತಿಕ ಜೀವನದ ಹೊಸ ಆಯಾಮವನ್ನು ನಾವು ಪ್ರವೇಶ ಮಾಡಕ್ ಹೊಂಟೀವಿ ಅನ್ನುವ ವಿಷಯ ಎಲ್ಲ ವಿದ್ಯಾರ್ಥಿಗಳ ತಲೆಯಲ್ಲಿ ಇರಬೇಕು.